ಕೊಡಗಿನ ಪರಿಸರ ಸಂಸ್ಕೃತಿಗಳ ಸಂರಕ್ಷಣೆಗೆ ಪೂರಕವಾದ ರೀತಿಯ ಅಭಿವೃದ್ಧಿ ಕಾರ್ಯಗಳಿಂದ ಕೇಂದ್ರ ಸರ್ಕಾರದ ಮೂಲಕ ಸಾಧ್ಯವಾಗುವ ಎಲ್ಲ ಸಹಕಾರಗಳನ್ನು ನೀಡಲಾಗುತ್ತೆ. ಕೇವಲ ಅಭಿವೃದ್ಧಿಗಾಗಿ ಅಭಿವೃದ್ಧಿ ಎನ್ನುವುದಕ್ಕೆ ತನ್ನ ವಿರೋಧವಿದೆ. ಕೊಡಗು ಕೊಡಗಾಗಿಯೇ ಉಳಿಯಬೇಕೆನ್ನುವುದು ತನ್ನ ಆಶಯವಾಗಿದ್ದು, ಇದರಂತೆ ಕೇಂದ್ರದ ಅನುದಾನದೊಂದಿಗೆ ಜಿಲ್ಲೆಯ ಪ್ರಗತಿಗೆ ಬದ್ಧನಿರುವುದಾಗಿ ಕೊಡಗು ಮೈಸೂರು ಸಂಸದ ಯದುವೀರ್ ಒಡೆಯರ್ ಸ್ಪಷ್ಟಪಡಿಸಿದ್ದಾರೆ. ಕೊಡಗು ಪತ್ರಕರ್ತರ ಸಂಘದ ವತಿಯಿಂದ ನಗರದ ರೆಡ್ ಬ್ರಿಕ್ಸ್ನ ಸತ್ಕಾರ್ ಸಭಾಂಗಣದಲ್ಲಿ ಜಿಲ್ಲೆಯ ವಿವಿಧ ಸಂಘ ಸಂಸ್ಥೆಗಳೊಂದಿಗೆ ಆಯೋಜಿತವಾಗಿದ್ದ ಕೊಡಗು ವಿಷನ್ ಸಂವಾದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಮಸ್ಯೆಗಳನ್ನು ಆಲಿಸಿ ಬೇಡಿಕೆಗಳ ಮನವಿ ಸ್ವೀಕರಿಸಿ ಅವರು ಮಾತನಾಡಿದರು. ಕೊಡಗಿನ ವಿಶಿಷ್ಟ ಆತಿಥ್ಯ ಸಂಸ್ಕೃತಿಗಳನ್ನು ತಿಳಿಯಲು ಅವಕಾಶ ಒದಗಿಸುವ ಹೋಮ್ ಸ್ಟೇಗಳು ಸ್ಥಳೀಯ ಆರ್ಥಿಕತೆಗೂ ಸಹಕಾರಿಯಾಗಿದೆ. ಜಿಲ್ಲೆಯಲ್ಲಿ ಮಾತ್ರ ಕಂಡುಬರುವ ಐನ್ಮನೆ ಸಂಸ್ಕೃತಿಯಿಂದ ಜತನದಿಂದ ಕಾಯ್ದುಕೊಳ್ಳುವ ಪ್ರಯತ್ನಗಳ ಮೂಲಕ ಕೊಡಗನ್ನ ಮೂಲ ಸ್ವರೂಪದಲ್ಲಿಯೇ ಉಳಿಸಿಕೊಳ್ಳುವ ನಿಟ್ಟಿನ ಕಾಳಜಿಯಿಂದ ಪ್ರತಿಯೊಬ್ಬರೂ ವಹಿಸಬೇಕಾಗುತ್ತೆ ಅಂತ ಸಂಸದರು ಹೇಳಿದರು.
ಇದ್ದಾರೆ ಅದರ ಕಾರ್ಯದರ್ಶಿಗಳು. ಅನುದಾನದ ನಿರೀಕ್ಷೆಯಲ್ಲಿ ಕೂಡ ಇದ್ದಾರೆ. Thank you.
ಸಮಸ್ಯೆ ಇರೋದು ನಮ್ಮ ರಾಜ್ಯದಲ್ಲಿ ಇದು ಒಂದು ಕಮರ್ಷಿಯಲ್ ಕ್ರಾಪ್ ಆಗಿ ಪರಿಗಣಿಸಿ. ಸೊ ಇದಕ್ಕಾಗಿ ರಾಜ್ಯ ಸರ್ಕಾರ, ನಿಮ್ಗೆ ಗೊತ್ತೇ, ಚಿದ್ವಿಲಾಸ್ ಅವರು ಬಹಳ ಸ್ಪಷ್ಟವಾಗಿದೆ, ನಮ್ಮ ರಾಜ್ಯ ಸರ್ಕಾರದ ಬಗ್ಗೆ ನಾವೇನು ಮಾತಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಆದರೂ ಸಹ ವಾಸ್ತವ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲೂ ಸಹ ಒಂದು ಕಾಂಗ್ರೆಸ್ ಸರ್ಕಾರ ಇದೆ. ಇಲ್ಲೂ ಇಬ್ಬರು ಕಾಂಗ್ರೆಸ್ ಎಮ್ ಎಲ್ ಎಗಳಿದ್ದಾರೆ. ನಾನೇನಿಲ್ಲ, ಅವ್ರ ಜೊತೆಗೆ ಹೋಗ್ತೀವಿ. ಬೇಕಾದ್ರೆ ಸರ್ಕಾರದ ಮುಖ್ಯಮಂತ್ರಿ ಇರ್ಬೋದು, ಸೂಕ್ತ ಮಂತ್ರಾಲಯದ ಸಚಿವರು ಇರ್ಬೋದು, ಅವ್ರ ಜೊತೆಗೆ ಹೋಗಿ ಈ ಕಾಂಗ್ ನಮ್ಮ ಕಾಫಿ ಏನು ಬೆಳೆ ಇದೆ ಅದನ್ನ ಅಗ್ರಿಕಲ್ಚರಲ್ ಕ್ರಾಪ್ ಆಗಿ ನೀವು ಪರಿಗಣಿಸಿ ಅಂತ ವಿನಂತಿ ಮಾಡೋದಕ್ಕೆ ನಾವೆಲ್ಲ ರೀತಿಯ ಸಿದ್ಧ ಇದ್ದೀವಿ. ಆದ್ರೆ ಇದು ಈ ಸರ್ಕಾರ ಮಾಡಬೇಕಾಗಿರೋದು, ನಂತರ ನಾವು ಅದರ ಮೇರೆಗೆ ಕ್ರಮ ತಗೋಬಹುದು. ಇದು ಬಹಳ ಸ್ಪಷ್ಟವಾಗಿ ಆಗ್ಲೇ ವಾಣಿಜ್ಯ ಸಚಿವರು ಹೇಳಿದ್ದಾರೆ. ಇದು ಸರ್ಫೇಸಿ ಆಕ್ಟ್ ಹಿಂದೆ ಸೆಷನಲ್ಲೂ ಕೂಡ ಇದ್ರ ಬಗ್ಗೆ ದೂರುಗಳು ಬಂದಿತ್ತು, ಅಹವಾಲುಗಳು ಬಂದಿತ್ತು. ನಾವು ಆವಾಗಲೇ ಹೋಗ್ಬಿಟ್ಟು ಸ ವಾಣಿಜ್ಯ ಸಚಿವರ ಜೊತೆ ಮಾತಾಡಿದ್ವಿ. ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕರ್ನಾಟಕದಲ್ಲಿ ಇದು ಕಮರ್ಷಿಯಲ್ ಕ್ರಾಪ್, ನಾವು ಯಾವುದೇ ರೀತಿಯ ಕ್ರಮ ತಗೊಳಕ್ಕಾಗಲ್ಲ, ಇದರ ಒಂದು ಇದ ಹಿಂಪಡಿಸ್ಲಿಕ್ಕೆ ಅಥವಾ ಏನಾದರೂ ಒಂದು ಕ್ರಮ ತಗೊಳ್ಳಿಕ್ಕೆ ಆಗೋದಿಲ್ಲ. ನೀವು ಮತ್ತೊಮ್ಮೆ ರಾಜ್ಯ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ಳಿ, ಅವ್ರಿಗೆ ಆಗ್ರಹಿಸಿ ಇದನ್ನ ಕಮರ್ಷಿಯಲ್ ಕ್ರಾಪ್ ಆಗಿ ಬೇಡ, ಅಗ್ರಿಕಲ್ಚರಲ್ ಕ್ರಾಪ್ ಆಗಿ ಪರಿಗಣಿಸಿ, ನಂತರ ನಾವು ಸೂಕ್ತ ಕ್ರಮ ತಗೋಬಹುದು. ಸೊ ಇದು ಒಂದು ವಿಚಾರ.
ಆದರೂ ಸಹ ನಾವು ಲೀಡ್ ಬ್ಯಾಂಕ್ ಅಂದರೆ ನಮ್ಮ ಡಿ ಸಿ ಸಿ ಏನು ಕನ್ಸಲ್ಟೇಟಿವ್ ಕಮಿಟಿ ಇದೆ, ಡಿಸ್ಟ್ರಿಕ್ಟ್ ಕನ್ಸಲ್ಟೇಟಿವ್ ಕಮಿಟಿ ಇದೆ ಬ್ಯಾಂಕ್ಗಳದ್ದು, ಅದ ಸಭೆಯಲ್ಲೂ ಕೂಡ ಈ ಮಾತನ್ನು ಎತ್ತಿದ್ದೀವಿ. ಸರ್ಫೇಸಿಯಲ್ಲಿ ಯಾವುದೇ ರೀತಿಯ ಇದ್ರ ಅನನುಕೂಲ ಮಾಡಬಾರ್ದು, ಇದು ಆ್ಯಕ್ಟನ್ನು ದುರ್ಬಳಕೆ ಮಾಡಬಾರ್ದು ಅಂತ. ಸೊ ಅದಕ್ಕೂ ಕೂಡ ಎಲ್ಲ ಬ್ಯಾಂಕ್ಗಳು ಹೇಳಿದ್ದಾರೆ, ಆದಷ್ಟು ನಾವು ಸರ್ಫೇಸಿಯನ್ನು ಬರೀ ಥ್ರೆಟ್ಟಾಗಿ ಬಳಸೋದು ಹೊರತು ನಾವು ಯಾವುದೂ ಇವತ್ತವರೆಗೂ ಯಾವುದೇ ಎಸ್ಟೇಟನ್ನು ತಗೊಂಡಿಲ್ಲ. ಆ, ಯಾ- ಆದಷ್ಟು ಇಂದ ಲೋನ್ ರಿಕವರಿಗೆ ಬರ್ತಾರೆ, ಒನ್ ಟೈಮ್ ಸೆಟಲ್ಮೆಂಟ್ಗೆ ಬರ್ತಾರೆ ಅಂತ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ನಾನು ಹೇಳಿದ್ದೀನಿ, ಯಾವುದೇ ಒಂದು ಪ್ರಕರಣ ಬಂದರೆ ಅದು ನನ್ನ ಗಮನಕ್ಕೆ ತಗೊಂಡು ಬನ್ನಿ, ನಾವು ಕೂಡ ಏನೋ ಒಂದು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡೋಣ, ಅವರ ಆಸ್ತಿ ತಗೊಳ್ಳೋದು ಬೇಡ ಅಂತ ನಾವು ಹೇಳಿದ್ದೀವಿ. ಅದು ಕೊನೆ ಅಂದರೆ ಕೊನೆಯ ಒಂದು ಕೊನೆಯ ಕ್ರಮ ತನಕ ನಾವು ಅದಕ್ಕೆ ಹೋಗಕ್ಕೆ ಹೋಗೋದೇ ಬೇಡ ಅಂತ ನಾವು ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಹೋಗೋಣ ಅಂತ ಲೀಡ್ ಬ್ಯಾಂಕಲ್ಲೂ ಹೇಳಿದ್ದೀವಿ.
ಕೊಡಗು ಪ್ಲಾಂಟರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ನಂದ ಬೆಳ್ಯಪ್ಪ ಮತ್ತು ನಿರ್ದೇಶಕ ಕೆಕೆ ವಿಶ್ವನಾಥ್ ಮನವಿ ಸಲ್ಲಿಸಿ ಮಾತನಾಡಿ, ಕಾಫಿ ಬೆಳೆಯನ್ನ ಕೃಷಿಯ ಬದಲಾಗಿ ವಾಣಿಜ್ಯ ಬೆಳೆಯಾಗಿ ಪರಿಗಣಿಸಲಾಗಿದೆ. ಇದರಿಂದ ಸರ್ಫೇಜಿ ಕಾಯ್ದೆ ಕಾಫಿ ಬೆಳೆಗಾರರಿಗೂ ಅನ್ವಯವಾಗುವ ಮೂಲಕ ಸಮಸ್ಯೆಗಳು ಸೃಷ್ಟಿಯಾಗಿದೆ. ಬ್ಯಾಂಕ್ಗಳಲ್ಲಿ ಇರುವ ಸಾಲದ ಹಿನ್ನೆಲೆ ಬೆಳೆಗಾರರು ತೋಟಗಳನ್ನೇ ಕಳೆದುಕೊಳ್ಳುವ ಸಂದಿಗ್ಧ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
G S T state council ಅವರು ಕೊಡಗಿನಲ್ಲಿ ಮಾತ್ರ ಅಲ್ಲ, ಪೆಪ್ಪರ್ ಬೆಳೆಸ್ತಿರುವಂತಹ ಎಲ್ಲ ಬೆಳೆಗಾರರಿಗೆ ಜಿ ಎಸ್ ಟಿ ಅನು ಅನುವು ಆಗುತ್ತೆ. Because form gate ಸೇಲಿಂದ ಕೂಡ because of lack of clarity G S T tariff list ಅಲ್ಲಿ ಇಲ್ಲದೇ ಇದ್ದದ್ರಿಂದ ಅದಕ್ಕೆ ಹಾಕಿ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕೆಲವು ಬೆಳೆಗಾರರಿಗೆ ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿಗಳಷ್ಟು ಫೈನ್ ಕಟ್ಟಲಿಕ್ಕೆ ನೋಟಿಸ್ಗಳನ್ನ ಇಶ್ಯೂ ಮಾಡಿದ್ರು. ಇದು ಸಾಲ್ವ್ ಆಗುತ್ತಾ ಸಾಲ್ವ್ ಆಗಲ್ವಾ ಅಂತ ಹೇಳಿ ಒಂದು ನಮ್ ದೊಡ್ಡದಾದಂತ ಒಂದು ಚಿಂತೆ ಇತ್ತು ನಮ್ಗೆ. ಶ್ರೀಯುತರಾದಂತ ಎಂ ಪಿ ಅವರನ್ನ ಅವತ್ತು ದೇವರಾಜ ಅರಸ್ ಅವರ ಒಂದು ಕಾರ್ಯಕ್ರಮಕ್ಕೆ ಅವರು ನಡೆಸ್ತಾ ಇದ್ದಾಗ ನಾವು ಅಲ್ಲಿ ಹೋದ್ವಿ, ಮೆಮೊರಂಡಮ್ ಕೊಟ್ವಿ. ಅವರು ಬ್ಯುಸಿಯಲ್ಲಿದ್ರು, ನಿಂತಲ್ಲೇ ನಿಂತ ಜಾಗದಲ್ಲೇ ಮೆಮೊರಂಡಮ್ ಕೊಟ್ವಿ. ಒಂದು ವಾರದಲ್ಲಿ G S T council national ಸಭೆ ಆದಾಗ ಅಡ್ರೆಸ್ ಆಗಿದ್ದು ಮಾತ್ರ ಅಲ್ಲ, G S T tariff list ಅಲ್ಲಿ ಬೇಕಾಗಿರುವಂತಹ ಸ್ಪೆಸಿಫಿಕ್ ಕ್ಲಾರಿಫಿಕೇಶನ್ ನೋಟಿಫಿಕೇಶನ್ ಕೂಡ ತಂದಿದ್ದಾರೆ. ತಾವೆಲ್ಲರೂ ಅದಕ್ಕೆ ಅವರಿಗೆ ಧನ್ಯವಾದಗಳು ತಿಳಿಸಬೇಕು. ಜೋರು ಚಪ್ಪಾಳೆ.
ಎಲ್ಲ I am representing uh, all the growers of uh, Coorg as Coorg Planters Association. And uh, there are a few things that we request you to do, sir. One of them uh, is uh, an insurance uh, for plantation or land loss. Uh, during uh, two thousand eighteen, we had uh, uh, you know, extreme floods and a lot of rain.
Naveen Ambekar, vice president, Harish Madikeri Chamber of Commerce president, ಇತರರು ಇದ್ದಾರೆ. ನಾವು ಕೂಡ ಎಲ್ಲ ಸೇರ್ಕೊಂಡಿದ್ದೀವಿ.